Kelrala ದ ದೇವಸ್ಥಾನವೊಂದಕ್ಕೆ ನಟಿ Priyamani ಆನೆಯೊಂದನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರಂತೆ. ಅರೆ, ಆನೆ ಏನಕ್ಕೆ ಗಿಫ್ಟ್ ಆಗಿ ಕೊಡ್ತಾರೆ ಅನ್ನೋ ಹಾಗಿದ್ರೆ ಇದು ಜೀವಂತವಾದ ಆನೆ ಅಲ್ಲ, ಅಂದ್ರೆ ನಾರ್ಮಲ್ ಆನೆ ಅಲ್ಲ, ಇದು ಒಂದು ರೋಬೋಟಿಕ್ ಆನೆ ಅಥವಾ ಒಂದು ಮಷಿನ್ ತರಹದ ಆನೆ. ಆದ್ರೆ ಇದರ ಗಾತ್ರವೂ ಕೂಡ ಸಾಮಾನ್ಯ ಆನೆಗಳಂತೆಯೇ ಇದೆ, ಸಹಜ ಆನೆಗಳಂತೆಯೇ ಕಂಡು ಬರುವಂಥದ್ದು. ಹಾಗಾದ್ರೆ ಯಾಕೆ ಈ ಒಂದು ನಿರ್ಧಾರವನ್ನ ಮಾಡಿದ್ರು ಅಂತ ಹೇಳೋದಾದ್ರೆ, ಇತ್ತೀಚೆಗೆ Priyamani ಬಾಲಿವುಡ್ನಲ್ಲಿ ಕೂಡ ಸಾಕಷ್ಟು ಬ್ಯುಸಿಯಾಗಿದ್ದಾರೆ. ದಕ್ಷಿಣ ಭಾರತದ ಜನಪ್ರಿಯ ನಟಿ Priyamani Kelrala ದ ದೇವಸ್ಥಾನವೊಂದಕ್ಕೆ ಆನೆಯನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಆ ರೀತಿ ಇದು ನಿಜವಾದ ಆನೆಯಲ್ಲ, ಇದು ಆನೆಯ ಗಾತ್ರದಲ್ಲೇ ಇರುವಂತಹ ಯಾಂತ್ರಿಕ ಆನೆ, ಅಂದ್ರೆ ಮಷೀನ್ ಆನೆ, ಇದು ರೋಬೋಟಿಕ್ ಆನೆ ಅಂತ ಹೇಳ್ಬಹುದು. ಇನ್ನು ಆನೆ ನೀಡಿರುವುದು ಯಾವುದೇ ಹರಕೆ ತೀರಿಸೋದಕ್ಕೆ ಅಥವಾ ಯಾವುದೇ ಧಾರ್ಮಿಕ ಕಾರಣಕ್ಕೆ ಅಲ್ಲ ಅಂತ ಗೊತ್ತಾಗ್ತಾ ಇದೆ. ಬದಲಿಗೆ ಒಂದು ಘನವಾದ ಕಾರಣಕ್ಕೆ ಈ ಯಂತ್ರದ ಆನೆಯನ್ನ ನಟಿ Priyamani ದೇವಾಲಯಕ್ಕೆ ದಾನ ನೀಡಿರ್ತಾರೆ. Priyamani ನೀಡಿರುವಂತಹ ಯಾಂತ್ರಿಕ ಆನೆಯ ಹೆಸರು ಮಹಾದೇವನ್ ಅಂತ ಕೂಡ ಹೇಳಲಾಗ್ತಾ ಇದೆ. Kelrala ದ Kocchi ಯಲ್ಲಿನ ತ್ರಿಕಾಯಿಲ್ ಮಹಾದೇವನ್ ದೇವಾಲಯಕ್ಕೆ ಈ ಒಂದು ಆನೆಯನ್ನ Priyamani ಕೊಟ್ಟಿದ್ದಾರೆ. ಈ ದೇವಾಲಯದ ಕಮಿಟಿಯವರು ಕೆಲ ದಿನಗಳ ಹಿಂದಷ್ಟೇ ಒಂದು ನಿರ್ಧಾರವನ್ನ ಕೈಗೊಂಡಿರ್ತಾರೆ. ಏನು ಅಂತ ಅಂದ್ರೆ, ಜೀವಂತ ಆನೆಯನ್ನ ದೇವಾಲಯದ ಯಾವುದೇ ಧಾರ್ಮಿಕ ಅಥವಾ ಇನ್ಯಾವುದೇ ಕಾರ್ಯಗಳಿಗೆ ಬಳಸೋದಿಲ್ಲ. ಜೀವಂತ ಆನೆಯನ್ನ ಹಾಗೆ ಧಾರ್ಮಿಕ ಕಾರಣಕ್ಕೆ ಪ್ರದರ್ಶನ ಮಾಡೋದು ಈ ಒಂದು ಕಾರಣ ಸರಿಯಲ್ಲ, ಅದು ಕ್ರೂರತೆ ಅಂತ ನಿರ್ಧಾರ ಮಾಡಲಾಗಿತ್ತಂತೆ. ಹಾಗಾಗಿ ಇದಕ್ಕೆ ಪೇಟ ಸಹ ದೇವಾಲಯದ ಈ ಕಾರ್ಯವನ್ನ ಮೆಚ್ಕೊಂಡಿದ್ರಂತೆ. ಈ ಕಾರಣದಿಂದಾಗಿ ದೇವಾಲಯದ ಈ ನಿರ್ಣಯವನ್ನ ಖುಷಿ ವ್ಯಕ್ತಪಡಿಸೋದಿಕ್ಕೆ Priyamani ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ದೇವಾಲಯಕ್ಕೆ ಕೃತಕ ಆನೆಯನ್ನ ಉಡುಗೊರೆಯನ್ನಾಗಿ ನೀಡಿ ತಮ್ಮ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ.